ಕಲ್ಟ್ ಮೂವಿ ನೋಡಲು ಆಗಮಿಸಿದ ಜನ ನೂಕುನುಗ್ಗಲು ಥಿಯೇಟರ್ ಬಳಿ ನೋಡಿದರೆ ಖಂಡಿತ ಆಶ್ಚರ್ಯ ಆಗುತ್ತದೆ. ಕಲ್ಟ್ ಮೂವಿ ನೋಡಲು ಮುಗಿಲು ಬಿದ್ದ ಹಿರಿಯೂರು ಜನ. ಥಿಯೇಟರ್ ನೋಡಿದರೆ ಗೊತ್ತಾಗುತ್ತೆ ಯಾವ ರೀತಿ ಚಲನಚಿತ್ರ ಮುಂದೆ ಹೋಗ್ತಾ ಇದೆ ಅಂತ.
ಕಲ್ಟ್ ಮೂವಿ ನೋಡಕ್ ಬಂದಿದ್ದೀರಾ?
ಸೂಪರ್ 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 ಆಗೈತೆ ಫಿಲಂ.
ಸಿನಿಮಾ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಬಹಳ ಸೂಪರ್ ಆಗೈತೆ.
ಚೆನ್ನಾಗಿದ್ಯಾ?
ಹಾ, ಸೂಪರ್ ಆಗೈತೆ sir. Super hit, super hit.
Super
super super ಆಗಿದೆ, ಸೂಪರ್ ಆಗಿದೆ.
ಸೂಪರ್. ಇಷ್ಟ ಆಯ್ತಾ ಸಿನಿಮಾ? ಸಿನಿಮಾ ಇಷ್ಟ ಆಯ್ತಾ?
ಏ ಚೆನ್ನಾಗೈತೆ, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ.
ಏನ್ ಲಾಸ್ಟ್ ಏನ್ ಅರ್ಥ ಆಯ್ತು ಸಿನಿಮಾದಲ್ಲಿ?
ಅವಳು ಹೆಂಗೆ ಜೀವನ ಮಾಡಿದ್ದು ಅದು ಆಪೋಸಿಟ್ ಮಾಡಿ ಇವಳು ಈಗ ಈಗ ಇದು ಮುಂಚೆ ಅವಳು ಲವ್ ಮಾಡಿದ್ದು ಅದೇ ಕರೆಕ್ಟ್. ಈಗ
ಅಣ್ಣ ಬೆಂಕಿ ಫಿಲಮ್ ಚೆನ್ನಾಗೈತೆ, ಚೆನ್ನಾಗೈತೆ. ಲವ್ ಸ್ಟೋರಿ ಹಾಡು ಚೆನ್ನಾಗೈತೆ, ಚೆನ್ನಾಗೈತೆ.
ಏನ್ ಏನ್ ಲವ್ ಸ್ಟೋರಿ?
ಲವ್ ಸ್ಟೋರಿ ಒಂದ್ ಹುಡುಗಿ ಬ್ರೇಕಪ್ ಆಗುತ್ತೆ, ಅದಾದ್ಮೇಲೆ ತಿರ್ಗಾ ಬರ್ತಾಳೆ, ತಿರ್ಗಾ ಬಿಡ್ತಾನೆ.
ಇಷ್ಟ ಆಯ್ತು ಸಿನಿಮಾ?
ಸಿನಿಮಾ ಚೆನ್ನಾಗಿದೆ.
ಭಾರಿ ಸೂಪರ್ ಆಗಿದೆ, ಸೂಪರ್ ಆಗಿದೆ ಸಿನಿಮಾ. ಒಳ್ಳೆ ಎಲ್ಲ ಜನ ಯುವಕರೆಲ್ಲ ಕಲಿಬೇಕಾಗಿರೋದು, ಹುಡುಗಿಯರು ಹುಡುಗಿಯರು ಬಹಳ ಚೆನ್ನಾಗಿ ಬರ್ದಾರ ಕತೆ.
ಆಗ ಇಷ್ಟ ಆಯ್ತಾ ಸಿನಿಮಾ?
ಇಷ್ಟ ಆಯ್ತು. ಹಣಕ್ಕೋಸ್ಕರ ಪ್ರೀತಿ ಮಾಡಬಾರ್ದು. ಪ್ರೀತಿ ನಿಜವಾದ ಪ್ರೀತಿ ಅಂದ್ರೆ ಅದೇ ಈ ಫಿಲಮ್ ನಲ್ಲಿ ಐತೆ.
ಮೂವಿ ಸೂಪರ್ ಇತ್ತು, ತುಂಬಾ ಇಷ್ಟ ಆಯ್ತು ನಮಗೆ.
ಸೂಪರ್ ಸೂಪರ್ ಫಿಲಂ ಸೂಪರ್ ಆಗಿದೆ, ಎಕ್ಸಲೆಂಟ್.
ಸೂಪರ್ ಆಗಿದೆ, ಸೂಪರ್.
ಏನ್ ಹೇಳ್ತೀರಾ ಫೈನಲ್ ಲಾಸ್ಟ್ ಲಾಸ್ಟ್ ಇದ್ರಲ್ಲಿ ಏನ್ ಹೇಳ್ತೀರಾ?
ಮತ್ತೆ ಮತ್ತೆ ಕನ್ನಡ ಮೂವಿ ಮಾಡ್ಬೇಕು ಅಂತ ಇಷ್ಟಪಡ್ತೀವಿ. ಚೆನ್ನಾಗಿ ಮಾಡಿದ್ದಾರೆ. Super hero, hero super.
ತುಂಬಾ ಚೆನ್ನಾಗಿದೆ. ಮತ್ತೆ ಮತ್ತೆ ಇಂಥ ಮೂವಿ ಮಾಡ್ಲಿ.
ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸರ್ ಇನ್ನೊಂದ್ ಸರಿ ನೋಡ್ಬೋದು, ಫಿಲಮ್ ಚೆನ್ನಾಗೈತೆ. ಹಾ ಚೆನ್ನಾಗೈತೆ.
ತುಂಬಾ ಒಳ್ಳೆ ಮೂವಿ, ಒಳ್ಳೆ ಮೂವಿ, ಒಳ್ಳೆ ಇನ್ನೊಂದ್ಸತಿ ನೋಡ್ಬೋದು, ಸೂಪರ್ ಪಿಕ್ಚರ್.
ಹಾರ್ಟಿಗೆ ಟಚ್ ಆಗುತ್ತೆ ಸಿನಿಮಾ.
ಓ ಹಂಡ್ರೆಡ್ ಪರ್ಸೆಂಟ್.
ಹೊಸ ಸಬ್ಜೆಕ್ಟ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ, ಹೀರೋನ ಚೆನ್ನಾಗಿದೆ, ಎಲ್ಲ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಹಂಡ್ರೆಡ್ ಡೇಸ್ ಪಕ್ಕ ಆಗುತ್ತೆ ಫಿಲಮ್.
ತುಂಬಾ ಚೆನ್ನಾಗಿದೆ, ಹಂಡ್ರೆಡ್ ಡೇಸ್ ಪಕ್ಕ ಪಕ್ಕ ಅಲ್ಲ?
ಸೂಪರ್ ಪಿಕ್ಚರ್ ಸರ್, ಸಾಂಗ್ ಇಷ್ಟ ಆಯ್ತು, ಎಲ್ಲ ಸೂಪರ್ ಪಿಕ್ಚರ್. ಕಣ್ಣ ಎರಡನೇ ನೀರು ಬಂತು, ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ, ಸೂಪರ್ ಪಿಕ್ಚರ್ ಸರ್. ಬಹಳ ವರ್ಷದಿಂದ ಇಂಥವ್ ನೋಡ್ತೀವಿ, ನೋಡ್ಬೇಕಂತ ಬಂಧನ ಕಾಲಗಳಿಂದಲೂ ಇಂಥದೇ ನೋಡ್ಬೇಕು ಅನ್ಕೊಂಡಿದ್ವಿ, ಈಗ ನೋಡಿ ಈಗ
ಈಗ ಸಿನಿಮಾ ಬಂದಿದೆ.
ಜಾಯಣ್ಣಂದ್ ಆಕ್ಟಿಂಗ್ ಟಾಪ್.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಬಹಳ ಸೂಪರ್ ಆಗೈತೆ. ಲವ್ ಫೀಲಿಂಗು, ತಂದೆ ತಾಯಿ ತಂದೆ ಮಗಳು ಫೀಲಿಂಗು ಸೂಪರ್ ಆಗಿ ತೆಗ್ದಿದ್ದಾರೆ.
Zain Khan super,
Zain Khan super super super.
ಇದು ವೀಕ್ಷಕರೇ, ಇವತ್ತೇನು Zameer Ahmed ರವರ ಮಗನ ಒಂದು ಚಿತ್ರ ಜಹೀರ್ ಖಾನ್ ಅಂತೇಳಿ ಹೊಸ ಚಿತ್ರ ಮಾಡಿದ್ದಾರೆ. ಕಲ್ಟ್ ಮೂವಿ ರಿಸಲ್ಟ್ ನ ಈ ರೀತಿ ಇವತ್ತು ಕೊಡ್ತಾ ಇದ್ದಾರೆ ನಮ್ಮ ಹಿರಿಯೂರು ಜನತೆ. ಖಂಡಿತ ಹಾರ್ಟಿಗೆ ಟಚ್ ಆಗುವಂತ ಮೂವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇಷ್ಟಪಡ್ತಾ ಹೋಗ್ತಾ ಇದ್ದಾರೆ ಸಿನಿಮಾನ. ಬನ್ನಿ ಮುಂದೆ ನೆಕ್ಸ್ಟ್ ಶೋದು ಕೂಡ ಒಂದ್ ಸ್ವಲ್ಪ
ಮೂವಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ನೋಡ್ಬೋದು, ಎಲ್ಲರೂ ನೋಡ್ಬೋದು, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು. ಎಲ್ಲರಿಗೂ ಒಳ್ಳೆ ಸಂದೇಶ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೂ ಒಳ್ಳೆ ಸಂದೇಶ ಇದೆ, ಗಂಡು ಮಕ್ಳಿಗೂ ಚ ಒಳ್ಳೆ ಸಂದೇಶ ಇದೆ. ಚೆನ್ನಾಗಿ ಬಂದಿದೆ ಮೂವಿ, ಚೆನ್ನಾಗಿ ಬಂದಿದೆ
ಮೂವಿ, ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಿದ್ದಾರೆ. ಮತ್ತೆ ಮತ್ತೆ ಇಂಥ ಸಿನಿಮಾ ಕನ್ನಡ ಸಿನಿಮಾ ಮಾಡಲಿ, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ, ಹಾರ್ಟಿಗೆ ಟಚ್ ಆಯ್ತು, ಗುಡ್. ನಮ್ಮ ಕಡೆಯಿಂದ ತುಂಬಾ
ಈಗಿನ ಜನ್ರೇಷನ್ ಅವರು ನೋಡ್ಬೇ ನೋಡೋದಂಗೆ ನೋಡ್ಲೇಬೇಕು.
ನೋಡಿ ಕಲಿಯಂತ ಇದಾವೆ
ಇದಾವೆ, ನೋಡಿ ಕಲಿಯಂತವಿದಾವೆ, ತುಂಬಾ ಚೆನ್ನಾಗಿದೆ.